Shamanur ಮನೆಯ ಸಪ್ಲೈಯರ್ ದಿನೇಶ್ ಕೆ ಶೆಟ್ಟಿ ಪಾಲಿಕೆ ಪಾರ್ಕ್ ಜಾಗವನ್ನು ಖಾಸಗಿ ವ್ಯಕ್ತಿಗೆ ಏಕನಿವೇಶನ ಮಾಡಿಕೊಟ್ಟಿದ್ದು ಕೋಟ್ಯಾಂತರ ರೂಪಾಯಿ ಹಣಲೂಟಿ ಮಾಡಿದ್ದಾರೆ ಎಂದು ದೂಡ ಮಾಜಿ ಅಧ್ಯಕ್ಷ ರಾಜನಹಳ್ಳಿ ಶಿವಕುಮಾರ್ ಮತ್ತೊಮ್ಮೆ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವಾಮಿ ವಿವೇಕಾನಂದ ಬಡಾವಣೆಯ ಶಾಮನೂರು ಗ್ರಾಮದ ಸರ್ವೆ ನಂಬರ್ 127ರ ಪಾರ್ಕ್ ಜಾಗವನ್ನು ಖಾಸಗಿ ವ್ಯಕ್ತಿಗೆ ಏಕನಿವೇಶನ ಮಾಡಿಕೊಟ್ಟಿದ್ದು ಇದೇ ಸಪ್ಲೈಯರ್ ದಿನೇಶ್ ಕೆ ಶೆಟ್ಟಿ ಎಂದು ವಾಗ್ದಾಳಿ ನಡೆಸಿದರು. ದಿನೇಶ್ ಶೆಟ್ಟಿ ತಮಗೂ ಇದಕ್ಕೂ ಸಂಬಂಧವಿಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ, ಪ್ರಾಧಿಕಾರದ ಸಭೆಯಲ್ಲೂ ಅನುಮೋದನೆ ನೀಡಿಲ್ಲ, ನಾನು ಸಹಿ ಮಾಡಿಲ್ಲ ಎಂದು ಹೇಳಿಕೊಂಡಿದ್ದಾರೆ. 2025 ಜೂನ್ 3ರಂದು ದಿನೇಶ್ ಶೆಟ್ಟಿ ಅಧ್ಯಕ್ಷತೆಯಲ್ಲಿ ನಡೆದ ಪ್ರಾಧಿಕಾರದ ಸಭೆಯಲ್ಲಿ ಸಪ್ಲೈಯರ್ ಶೆಟ್ಟಿನೇ ಅನುಮೋದನೆ ನೀಡಿರುವುದು ಎಂದು ದಾಖಲೆ ಸಮೇತ ಏಕವಚನದಲ್ಲೇ ದಾಳಿ ನಡೆಸಿದರು. ದಿನೇಶ್ ಶೆಟ್ಟಿಗೆ ತಾಕತ್ತಿದ್ರೆ ಏಕನಿವೇಶನ ರದ್ದುಪಡಿಸಲಿ, ನನ್ನ ವಿರುದ್ಧ ಮಾಡಿದ್ದ ಆರೋಪಗಳನ್ನು ದಾಖಲೆ ಸಮೇತ ಸಾಬೀತುಪಡಿಸಲಿ ಎಂದು ಸವಾಲು ಹಾಕಿದರು.
ಸಪ್ಲೈಯರ್ ದಿನೇಶ್ ಶೆಟ್ಟಿಗೆ ಹೇಳೋದಷ್ಟೇ, ನೀನು ಶಾಮನೂರು ಶಿವಶಂಕರಪ್ಪನವ್ರ ಮನೆಯಲ್ಲಿ ಸಪ್ಲೈ ಕೆಲಸ ಮಾಡ್ಕೊತ ಇದ್ದವ್ ನೀನು. ಶಾಮನೂರು ಶಿವಶಂಕರಪ್ಪನವ್ರಿಗೆ ಏನೇನು ಸಪ್ಲೈ ಮಾಡಿದಿ, SSMallikarjun ಅವ್ರಿಗೆ ಏನೇನು ಸಪ್ಲೈ ಮಾಡಿದಿ, ಯಾವ ರೀತಿ ನೀನು ಮುಂದೆ ಬಂದು, ನೀನು ಇಷ್ಟೆಲ್ಲ ಅಧಿಕಾರ ಅನುಭವಿಸೋಕ್ಕೆ ನಿನ್ನ ಸರ್ವಿಸ್ ಯಾವ ರೀತಿ ಇತ್ತು ಅನ್ನೋದನ್ನು ಇಡೀ davanagere ಜನ ಹಾಗೂ congress ಮುಖಂಡರು ಇವತ್ತು ಮಾತಾಡ್ತಾ ಇದ್ದಾರೆ. ಹಾಗಾಗಿ ಸಪ್ಲೇಯರ್ ದಿನೇಶ್ ಶೆಟ್ಟಿಗೆ ನಾನು ಹೇಳೋದಿಷ್ಟೇ, ಯಾಕೆ ಬಂದು ನೀನು ಇಲ್ಲಿ ಸುಳ್ಳು ಹೇಳ್ತೀಯ ಪದೇ ಪದೇ ಪದೇ? ಹೈಕೋರ್ಟ್ ಆದೇಶ ಐತಿ ಅಂತ ಮೊದಲನೇ ಸುಳ್ಳು ಹೇಳಿದಿ. ನೀನೊಬ್ಬ ಡೂಡಾ ಅಧ್ಯಕ್ಷ ಸ್ಥಾನದಾಗ ಕುಂತಿದೀಯ. ಯಾರೋ ಮಾಮೂಲಿ ವ್ಯಕ್ತಿ ಬಂದು ಹೇಳಿದರೆ ಅದು ಬೇರೆ ರೀತಿ ಆಗ್ತಿತ್ತು. ಒಂದು ಸ್ಥಾನದಲ್ಲಿ ಕುಂತ ಮೇಲೆ ಅದು ಹೈಕೋರ್ಟ್ ಆದೇಶನೋ ಜಿಲ್ಲಾ ಕೋರ್ಟ್ ಆದೇಶನೋ ಅಥವಾ ಜಿಲ್ಲಾ ಕೋರ್ಟ್ಗಿನ ಕೆಳಗಡೆ ಇರ್ತಕ್ಕಂಥ ಸೀನಿಯರ್ ಸಿವಿಲ್ ಕೋರ್ಟ್ ಆದೇಶ ಅನ್ನೋದನ್ನು ನೋಡುವಂಥ ಪರಿಜ್ಞಾನ ನಿನಗಿಲ್ಲ. ಎಷ್ಟು ನೀನು ಮೂರ್ಖದೀಯ ಅಂದರೆ, ಅದು ಆಗಿರ್ತಕ್ಕಂಥದ್ದು ಜಿಲ್ಲಾ ಕೋರ್ಟ್ಗಿನ ಕೆಳಗಡೆ ಇರ್ತಕ್ಕಂಥ ಸೀನಿಯರ್ ಸಿವಿಲ್ ಕೋರ್ಟ್ನಲ್ಲಿ. ಅದನ್ನು ತಂದು ನೀನು ಹೈಕೋರ್ಟ್ ಆದೇಶ ಆಗೈತಿ, ನಾನು ಹಂಗ ಏಕನಿವೇಶನ ಮಾಡಿಕೊಟ್ಟೆ ಅಂತ ನೀನೇನು ಹೇಳ್ತಿದೀಯಲ್ಲ, ಇವತ್ತು ನಿಮ್ಮ ಡೂಡಾದಲ್ಲೇ 13/2/1984ರಲ್ಲಿ ಉದ್ಯಾನವನಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ, ಈ ಒಂದು ಲೇಔಟ್ ಮಾಡಿ. ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿ ನಾನು ತಗೊಂಬಂದೀನಿ. ಅನುಮೋದನೆ ಕೊಟ್ಟಂಥ ಡೇಟ್ ಹಾಕಿದ್ದಾರೆ. ಆಮೇಲೆ ಇವತ್ತೇನು ಖಾಸಗಿ ವ್ಯಕ್ತಿ ನೀನು ಮಾಡಿಕೊಟ್ಟಿದೀಯ ಭೂಮಾಫಿದವನು, ಅದೇ ವ್ಯಕ್ತಿ 2005ರಲ್ಲಿ ನಗರಾಭಿವೃದ್ಧಿಗೆ ಪತ್ರ ಬರೀತಾನೆ, ಈ ಪಾರ್ಕು ಎದಕ್ಕೂ ಉಪಯೋಗ ಇಲ್ಲ, ನಾನು ಇದಕ್ಕೆ ಸಪ್ರೇಟ್ ನಂದೇ ಸರ್ವೆ ನಂಬರ್ನಾಗಿರ್ತಕ್ಕಂಥ ಜಮೀನು ಕೊಡ್ತೀನಿ, ಈ ಪಾರ್ಕನ್ನು ನನಗೆ ಮಾಡಿಕೊಡ್ರಿ ಅಂತಂದು ನಗರಾಭಿವೃದ್ಧಿ ಇಲಾಖೆ ಪತ್ರ ಬರೆದಿದ್ದವರು. ಅದನ್ನು ನಮ್ಮ ಡೂಡಾದವರು ರಾಜ್ಯ ಕಾರ್ಯದರ್ಶಿ ನಗರ ಯೋಜನೆ ಇಲಾಖೆಗೆ ನಿರ್ದೇಶಕರಿಗೆ ಕಳಿಸ್ತಾರೆ. ಈ ರೀತಿ ನಮಗೆ ಮನವಿ ಬಂದೈತಿ, ಇದನ್ನು ಏನು ಮಾಡ್ಬೇಕಂತ ಕಳಿಸಿದಾಗ ಅಲ್ಲಿ ಪಾರ್ಕನ್ನು ಖಾಸಗಿ ವ್ಯಕ್ತಿಗಳಿಗೆ ಮಾಡಲಿಕ್ಕೆ ಬರೋದಿಲ್ಲ ಅಂತಂದು ವಾಪಸ್ ಇವರಿಗೆ ಪತ್ರ ಬರೀತಾರೆ. ವಾಪಸ್ ಅದನ್ನು ರಿಜೆಕ್ಟ್ ಮಾಡಿ ಬರೆದಂಥ ದಾಖಲಾತಿ ಇದು.